Hi friends, ಇವತ್ತಿನ ಒಂದು ಡೇ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥದ್ದು ಅಂತ ಹೇಳ್ಬೋದು. ಯಾಕಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನನ್ನ ಒಂದು ಯೂಟ್ಯೂಬ್ ಜರ್ನಿ ಶುರುವಾಗಿದ್ದಂಥದ್ದು. ಆ ಟೈಮಲ್ಲಿ varamahalakshmi ಹಬ್ಬಕ್ಕೆ ವಿತ್ ಸ್ಟ್ಯಾಂಡು, ವಿತೌಟ್ ಸ್ಟ್ಯಾಂಡ್ ನಾನು ಎರಡೂ ಕೂಡ ವಿಡಿಯೋ ಶೇರ್ ಮಾಡಿದ್ದೀನಿ. ಬಟ್ ವಿತೌಟ್ ಸ್ಟ್ಯಾಂಡ್ ನಾವು ಲಕ್ಷ್ಮಿಗೆ ಲೆಗ್ಸ್ ಆಗ್ಬೋದು, ಹ್ಯಾಂಡ್ಸ್ ಆಗ್ಬೋದು ಫಿಕ್ಸ್ ಮಾಡೋದು ಭಾಳ ಅಂದರೆ ಭಾಳ ಕಷ್ಟ ಆಯಿತು. ಬಟ್ ನನ್ನ ತಲೆಯಲ್ಲಿ ಓಡ್ತಾ ಇತ್ತು, ಫಸ್ಟ್ ಯೂಟ್ಯೂಬ್ ಶುರು ಮಾಡಿದ್ದೀನಿ, ನನ್ನ ಎಲ್ಲ ವ್ಯೂವರ್ಸ್ಗೂ ಒಂದು ಈಸಿಯಾಗಿ ಒಂದು varamahalakshmi ಹಬ್ಬದಲ್ಲಿ ಲಕ್ಷ್ಮಿನ ಅಲಂಕಾರ ಮಾಡೋದಕ್ಕೆ ಈಸಿಯಾಗೋ ರೀತಿ ಒಂದು ಸ್ಟ್ಯಾಂಡ್ನ ರೆಡಿ ಮಾಡಿಸ್ಬೇಕು ಅಂತ. ಆ ರೀತಿಯಾಗಿ ನಾನು ಯೋಚನೆ ಮಾಡಿ, ಸ್ಕೆಚ್ ಮಾಡಿ, ಎಲ್ಲ ಮಾಡಿ ಶುರು ಮಾಡಿದಂಥದ್ದು. ಅಂದರೆ ಶುರು ಅಲ್ಲ, ಸಾರಿ, ಇದನ್ನು ರೆಡಿ ಮಾಡಿಸಿದಂಥದ್ದು ಫಸ್ಟ್ ನಾನೇ ಫಸ್ಟ್ ಶೇರ್ ಮಾಡಿ ವಿಡಿಯೋಸ್ನ ಶೇರ್ ಮಾಡಿದಾಗ ತುಂಬ ಅಂದರೆ ತುಂಬಾ ಹೆಚ್ಚು ವ್ಯೂಸ್ ಆಯಿತು. ಈ ಒಂದು ವಿಡಿಯೋ ಅಂದರೆ varamahalakshmi ಹಬ್ಬದಲ್ಲಿ ಈ ಒಂದು ಸ್ಟ್ಯಾಂಡನ್ನು ಬಳಸಿ ಯಾವ ರೀತಿಯಾಗಿ ಲಕ್ಷ್ಮಿನ ಕೂರಿಸ್ಬೇಕು ಅಂತ ಹೇಳಿ ನಾನು ಶೇರ್ ಮಾಡ್ಕೊಂಡಿದ್ದಂಥ ವಿಡಿಯೋ ನನ್ನ ಯೂಟ್ಯೂಬ್ ಜರ್ನಿ ಒಂದು ಮೂರುವರೆ ವರ್ಷ ಆಯ್ತಾ ಬಂತು. ಈಗ ಇಷ್ಟು ವರ್ಷದಲ್ಲಿ ಅತಿ ಹೆಚ್ಚು ವ್ಯೂಸ್ನ ನೋಡಿರುವಂಥದ್ದು ಅಂದರೆ ಲಕ್ಷ್ಮಿ ಕೂರಿಸಿರುವಂಥದ್ದು ಅಂತ ಹೇಳ್ಬೋದು. ಅದು ನನಗೆ ತುಂಬ ಖುಷಿ ಆಗುತ್ತೆ. ಜೊತೆಗೆ ನನ್ನನ್ನು ಇಷ್ಟು ಬೇಗ ಒಂದು ಯೂಟ್ಯೂಬಲ್ಲಿ ರೆಕಗ್ನೈಸ್ ಮಾಡ್ಕೊಳ್ಳೋ ರೀತಿಯಾಗಿ ಮಾಡಿದ್ದು ಕೂಡ ನನ್ನ ಒಂದು ಲಕ್ಷ್ಮಿ ಸ್ಟ್ಯಾಂಡ್ ಅಂತ ಹೇಳೋಕ್ಕೂ ಇಷ್ಟಪಡ್ತೀನಿ. ಹಾಗಾಗಿ ಆ ಟೈಮಲ್ಲಿ ಸುಮಾರು ಜನ ಫ್ರೆಂಡ್ಸ್, ಸುಮಾರು ಜನ ಅನ್ನೋದಕ್ಕಿಂತ ಎಷ್ಟು ಕಮೆಂಟ್ಸ್ ಬಂದ್ವು, ನಾನು ಡಿಲೀಟ್ ಮಾಡಿ ಮಾಡಿ ಸಾಕಾಗೋಗ್ಬಿಟ್ಟಿತ್ತು. ಯಾಕಂದರೆ ಎಲ್ಲರೂ ನಮ್ಗೆ ಈ ಥರ ಒಂದು ಸ್ಟ್ಯಾಂಡ್ ಮಾಡಿಸ್ಕೊಡಿ, ಸ್ಟ್ಯಾಂಡ್ ಮಾಡಿಸ್ಕೊಡಿ ಅಂತ. ನಾನು ಇಲ್ಲ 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 ಅಂದ್ಕೊಂಡೇ ಬಂದೆ. ಯಾಕಂದರೆ ನಂಗೆ ಅವಾಗ ಸ್ಟಾರ್ಟಿಂಗ್ ಯೂಟ್ಯೂಬ್ ಶುರು ಮಾಡಿರೋದು, ಆ ಟೈಮಲ್ಲಿ ಇದನ್ನು ತೋರಿಸಿದ್ದು, ನಂಗೆ ಮ್ಯಾನೇಜ್ ಮಾಡೋದಕ್ಕಾಗಲಿ ಅಥವಾ ಯಾವ ರೀತಿ ಕಳಿಸ್ಬೇಕು ಅನ್ನೋದಾಗಲಿ ನನಗೆ ಏನಂದರೆ ಏನೂ ಗೊತ್ತಾಗಲಿಲ್ಲ. ಹಾಗಾಗಿ ಎಲ್ಲರಿಗೂ ಇಲ್ಲ ಇಲ್ಲ ಅಂತ ಹೇಳಿ ವಿತ್ ಮೆಜರ್ಮೆಂಟ್ ಯಾವ ರೀತಿ ಇದೆ, ನಾನು ಎಷ್ಟುಗೋಗೆ ಹ್ಯಾಂಡ್ಸ್ ಆಗ್ಬೋದು ಅಥವಾ ಲೆಗ್ಸ್ ಆಗ್ಬೋದು, ಎಷ್ಟು ಮೆಜರ್ಮೆಂಟಲ್ಲಿ ಮಾಡಿಸಿದ್ದೀನಿ, ಯಾವ ಥರ ಮಾಡಿಸಿದ್ದೀನಿ ಎಲ್ಲ ಕಂಪ್ಲೀಟ್ ಒಂದು ಮೆಜರ್ಮೆಂಟ್ನ ನಾನು ಶೇರ್ ಮಾಡಿಕೊಂಡೆ. ಆಮೇಲೆ ಸುಮಾರು ಜನ ಮಾಡಿಸ್ಕೊಂಡ್ರು ಅಂತಲೂ ಕಮೆಂಟ್ ಮಾಡಿದ್ರಿ. ಆನಂತರ ಸುಮಾರು ಜನ ನಮ್ಮ ಕೈಲಿ ಆಗಿಲ್ಲ ಸುಷ್ಮಾ, ನೀವು ನಾವಿರೋ ಪ್ಲೇಸಲ್ಲಿ ಇದೆಲ್ಲ ಅವೈಲೇಬಲ್ ಇಲ್ಲ, ನೀವೇ ನನಗೆ ಕೊರಿಯರ್ ಮಾಡಿಬಿಡಿ ಅಥವಾ ಕಳಿಸ್ಕೊಡಿ ಅಂತೆಲ್ಲ. ಬಟ್ ಆ ಟೈಮಲ್ಲಿ ಸ್ವಲ್ಪ ನಾನು ಹೆದರ್ಕೊಂಡೆ, <laughs> ಭಯ ಆಗ್ತಿತ್ತು ಯೂಟ್ಯೂಬಲ್ಲಿ ಒಂದು ಫೋನ್ ನಂಬರ್ನ ಹೇಳ್ಕೊಳಕ್ಕಾಗಲಿ ಶೇರ್ ಮಾಡೋಕ್ಕಾಗಲಿ. ಬಟ್ ಈಗ ನನ್ನ ಒಂದು ಮಾಲ್ಟ್ ಬಿಸ್ನೆಸ್ ಈಗ ಒಂದೂವರೆ ವರ್ಷ ಆಯ್ತಾ ಬಂತು. ಈ ಒಂದು ಮಾಲ್ಟ್ ಬಿಸ್ನೆಸ್ ಶುರು ಮಾಡಿದ್ಮೇಲೆ ಸ್ವಲ್ಪ ಧೈರ್ಯ ಬಂತು, ಯಾವ ರೀತಿಯಾಗಿ ಮೇಂಟೈನ್ ಮಾಡಬೇಕು ಅನ್ನೋದು ಕೂಡ ಗೊತ್ತಾಯಿತು. ಬಟ್ ಲಾಸ್ಟ್ ಇಯರು ಕೂಡ ಕೇಳ್ತಾ ಇದ್ರಿ, ಸುಷ್ಮಾ ಇವಾಗ ಕೊರಿಯರ್ ಎಲ್ಲ ಮಾಡೋದು ನಿಮಗೂ ಗೊತ್ತಾಗಿದೆ, ಎಲ್ಲ ಮಾಡಿಸ್ಕೊಡಿ ಅಂತ. ಬಟ್ ನಾನು ಲಾಸ್ಟ್ ಇಯರ್ ಕೂಡ ಇಲ್ಲ ಆಗಲ್ಲ ಅಂದೆ. ಆದರೆ ಈ ವರ್ಷನೂ ಸೇಮ್ ಮತ್ತೆ ಜನ ಕೇಳ್ತಾನೆ ಇದ್ದೀರಾ. ಹಾಗಾಗಿ ನಿಮ್ಮೆಲ್ಲರಿಗೋಸ್ಕರ ನಾನು ಸ್ಟ್ಯಾಂಡನ್ನು ಪ್ರಿಪೇರ್ ಮಾಡಿಸ್ತಾ ಇದ್ದೀನಿ. ಈಗ ಆಲ್ರೆಡಿ ತರ್ಟಿ ಪೀಸಸ್ ಆರ್ಡರ್ ಕೊಟ್ಟಿದ್ದೀನಿ. ಅಂದರೆ ಇದು ಬಂದು ನಾವೇ ಕಸ್ಟಮೈಸ್ ಮಾಡಿಸಿರುವಂಥದ್ದು, ಜೊತೆಗೆ ನಾವೇ ಪ್ರಾಡಕ್ಟ್ನ ಮೆಟೀರಿಯಲ್ಸ್ನ ತಂದು ರೆಡಿ ಮಾಡಿಸ್ತಿರುವಂಥದ್ದು. ಅದೆಲ್ಲ ನೆಕ್ಸ್ಟ್ ಅಪ್ಕಮಿಂಗ್ ಬ್ಲಾಗ್ಸಲ್ಲಿ ನಾನು ತೋರಿಸ್ತೀನಿ. ಜೊತೆಗೆ ಇದು ಕ್ವಾಲಿಟಿ ಏನಿದೆ ತುಂಬ ಸ್ಟ್ರಾಂಗ್ ಆಗಿರುವಂಥ ಕ್ವಾಲಿಟಿನ ಯೂಸ್ ಮಾಡಿರುವಂಥದ್ದು. ಇದು ನೀವು ಎಷ್ಟು ವರ್ಷ ಇಟ್ಟರೂ ಕೂಡ ಏನೂ ಆಗಲ್ಲ. ಬಟ್ ಇದಕ್ಕೆ ನೀರು ಬಿಡಬಾರ್ದು, ರಸ್ಟ್ ಹಿಡಿಬಾರ್ದು, ಆ ರೀತಿ ನೀವು ನೋಡ್ಕೋಬೇಕಷ್ಟೇ. ಇದು ಕಂಪ್ಲೀಟ್ ಕಬ್ಬಣದಿಂದ ಮಾಡಿರುವಂಥದ್ದು. ಜೊತೆಗೆ ಸ್ವಲ್ಪ ಥಿಕ್ನೆಸ್ಸು ಸ್ಟ್ರಾಂಗ್ ಆಗಿದೆ, ಗಟ್ಟಿಯಾಗಿದೆ ಹೇಳಿ ನಾನು ಆರ್ಡರ್ ಕೊಟ್ಟು ಮೆಟೀರಿಯಲ್ಸ್ ತರಿಸಿ ಮಾಡಿಸ್ತಾ ಇದ್ದೀನಿ. ಹಾಗೆ ಈ ಒಂದು ಸ್ಟ್ಯಾಂಡ್ ವಿಶೇಷ ಏನು ಅಂದರೆ, ನಾನು ಮಾಡಿಸ್ಕೊಂಡಾಗ ಸ್ಟ್ಯಾಂಡ್ನ ಫುಲ್ ಎಲ್ಲ ಸ್ಟಿಕ್ ಆನ್ ಮಾಡಿಬಿಡ್ತೀನಿ. ಅದು ಬರೀ ಲಕ್ಷ್ಮಿ ಕೂರ್ಸಕ್ಕಷ್ಟೇ ಆ ಸ್ಟ್ಯಾಂಡ್ ಯೂಸ್ ಆಗುತ್ತೆ, ಅದು ಬಿಟ್ಟು ಬೇರೆ ಯಾವುದಕ್ಕೂ ಆ ಸ್ಟ್ಯಾಂಡ್ ಯೂಸ್ ಆಗಲ್ಲ. ಬಟ್ ನನ್ನ ವೀವರ್ಸ್ ಯಾರಿದ್ದಾರೆ ಅವ್ರಿಗೆ ಆ ರೀತಿ ಆಗೋದು ಬೇಡ. ಯಾಕಂದ್ರೆ ನಾವು ವರ್ಷಕ್ಕೆ ಒಂದ್ಸರಿ ಮಾತ್ರ ಈ ಸ್ಟ್ಯಾಂಡನ್ನು ಯೂಸ್ ಮಾಡೋದು ಬೇಡ. ಇದನ್ನ ಆಲ್ ಇನ್ ಒನ್ ಎಲ್ಲ ಥರ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಯೂಸ್ ಮಾಡ್ಕೊಳ್ಳೋ ರೀತಿಯಾಗಿ ಮಾಡಿಸ್ಬೇಕು ಅಂತ ಯೋಚನೆ ಮಾಡಿ ಮಾಡಿಸಿರುವಂಥದ್ದು. ಏನು ಮೇನ್ ಆ ಥರ ಯೋಚನೆ ಮಾಡಿ ಮಾಡಿಸಿದ್ದೀನಿ ಅಂತಂದರೆ ಇದು. ಮತ್ತೆ ಇನ್ನೊಂದು ಹೇಳ್ಬಿಡ್ತೀನಿ, ಸುಮಾರು ಜನ ಬಿಂದಿಗೆ ಕೇಳ್ತಾ ಇದ್ರಿ, ಎಷ್ಟು ಇಂಚಸ್ದು ಬಿಂದಿಗೆನ ನಾವು ಯೂಸ್ ಮಾಡಬೇಕು ಅಂತ. ಈ ಒಂದು ಸ್ಟ್ಯಾಂಡಿಗೆ ನಾನು ಲಾಂಗ್ ಸ್ಕೇಲ್ ಏನಿದೆ ಆ ಲಾಂಗ್ ಸ್ಕೇಲಲ್ಲಿ ಟ್ವೆಂಟಿ ಫೈವ್ ಇಂಚಸ್ ಇದೆ ಈ ಒಂದು ಬಿಂದಿಗೆ. ನೀವು ಲಾಂಗ್ ಸ್ಕೇಲ್ ಮಕ್ಕಳು ಬರೆಯುವಂಥದ್ದೆಲ್ಲ ಸ್ಕೇಲ್ ಏನು ಯೂಸ್ ಮಾಡ್ತಾ ಇದ್ರೆ ಲಾಂಗ್ ಸ್ಕೇಲ್ ಏನಿದೆ ಆ ಲಾಂಗ್ ಸ್ಕೇಲಲ್ಲಿ ಇಪ್ಪತ್ತೈದು ಇಂಚ್ ಈ ಬಿಂದಿಗೆ ಇದೆ. ಅದನ್ನು ಮಾತ್ರ ನಾನು ಮೆಜರ್ಮೆಂಟ್ ಹೇಳಬಲ್ಲೆ. ಈಗ ಸ್ಕ್ರೂ ಎಲ್ಲ ತೆಗ್ದಿದ್ದೆ. ಓಕೆ, ಈಗ ಹತ್ರದಿಂದ ತೋರಿಸ್ತೀನಿ ಬನ್ನಿ ಹೇಗಿದೆ ನಮ್ಮ ಸ್ಟ್ಯಾಂಡ್ ಅಂತ. ಸ್ಟ್ಯಾಂಡ್ ವಿಶೇಷತೆ ಏನು ಅಂದರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಎಕ್ಸ್ಟ್ರಾ ಸ್ಕ್ರೂ ಫಿಟ್ಟಿಂಗ್ ಮಾಡಿಸಿದ್ದೀವಿ. ಇದನ್ನು ನೀವು ಬೇಡ ಅಂದರೆ ಈ ರೀತಿ ರಿಮೂವ್ ಮಾಡ್ಬೋದು. ನಮಗಿದು ಬೇಡ, ಹಬ್ಬದ ಟೈಮಲ್ಲಿ ಮಾತ್ರ ಇದನ್ನು ಯೂಸ್ ಮಾಡ್ಕೊಳ್ಳೋಣ, ಲಕ್ಷ್ಮಿಗೆ ಕೈ ಆಗ್ಬೋದು ಕಾಲಾಗ್ಬೋದು ಇಡೋದಕ್ಕೆ ಈ ಸ್ಟ್ಯಾಂಡ್ನ ಯೂಸ್ ಮಾಡ್ಕೋಬೋದು ಅಂತಂದರೆ ಇದನ್ನು ಫಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಇದನ್ನು ತೆಗೆದು ನೀವು ಈ ಒಂದು ಏನಿದೆ ಸ್ಟ್ಯಾಂಡು ಇದರಲ್ಲಿ ನೀವು ಪಾಟ್ ಸ್ಟ್ಯಾಂಡ್ ಆಗೋದು ಇದನ್ನ ಯೂಸ್ ಮಾಡ್ಕೋಬೋದು. ಜೊತೆಗೆ ಇಲ್ಲಿ ಮಧ್ಯ ನೋಡಿ ಒಂದು ಗ್ರಿಪ್ಪು ಕೂಡ ಕೊಡ್ಸಿದೀನಿ ನಾನು, ಕಂಬಿ ಎಕ್ಸ್ಟ್ರಾ ಕಂಬಿನೂ ಕೂಡ ಕೊಡ್ಸಿದೀನಿ. ಯಾಕಂದ್ರೆ ನೀವು ಸುಮಾರು ಒಂದು ಮೂವತ್ತು ಕೆ ಜಿ ಬೇಕಾದ್ರೂ ಇದ್ರ ಮೇಲೆ ವೆಯ್ಟ್ನ ಇಡ್ಬೋದು, ಏನಂದ್ರೆ ಏನೂ ಆಗೋದಿಲ್ಲ. ಹಾಗೆ ಇದ್ರ ಮೇಲೆ ನೀವು ಒಂದು ಹಬ್ಬದ ಟೈಮಲ್ಲಿ ಆಗ್ಬೋದು ಅಥವಾ ದೇವ್ರ ಮನೆ ಪಕ್ಕ ಅಥವಾ ಮನೆ ಎಂಟ್ರೆನ್ಸ್ ಅಲ್ಲಿ ಒಂದು ಫ್ಲವರ್ದು ಬೌಲ್ ಏನ್ ಬರುತ್ತೆ ಅದನ್ನು ಕೂಡ ತೋರಿಸ್ಬಿಡ್ತೀನಿ ರೀ ಬೌಲು. ಹಾಗೆ ಈ ತರ ಒಂದು ಬೌಲ್ ಏನ್ ಸಿಗತ್ತೆ ನಿಮ್ಗೆ ಮನೇಲಿ ಇಡೋದಕ್ಕೆ, ಈ ತರದ ಒಂದು ಬೌಲ್ನು ಕೂಡ ನೀವು ಇದ್ರ ಮೇಲೆ ಇಟ್ಟು ಫ್ಲವರ್ ಡೆಕೋರೇಷನ್ ಮಾಡಿ ದೇವ್ರ ಮನೆ ಪಕ್ಕದಲ್ಲೂ ಇಟ್ಕೋಬಹುದು, ಅಥವಾ ಮನೆ ಎಂಟ್ರೆನ್ಸ್ ಅಲ್ಲಿ ಔಟ್ಸೈಡು ಎಲ್ಲ ಕಡೆನೂ ಇದನ್ನ ಇಟ್ಕೋಬಹುದು. ಅಥವಾ ಇದ್ರ ಮೇಲೆ ನೀವು ಪಾಟ್ ಕೂಡ ಇಡ್ಬೋದು. ಇಲ್ಲ ಅಂದ್ರೆ ಕೆಲವೊಬ್ರು ಜಸ್ಟ್ ಬಿಂದಿಗೆ ಇಟ್ಬಿಟ್ಟೆ ನಾವು ಕೂರಿಸ್ಕೊಂತೀವಿ ಲಕ್ಷ್ಮಿನ, ನಮ್ಗೆ ಇನ್ನೇನು ಬೇಡ ಅಂತಂದ್ರೆ ನೀವು ಅದನ್ನು ತೆಗೆದ್ಬಿಟ್ಟು ಈ ಸತ್ಯನಾರಾಯಣ ಸ್ವಾಮಿ ಪೂಜೆಲೆಲ್ಲ ಕಲಶ ಎಲ್ಲ ಇಡ್ತಾರೆ, ಅವಾಗ್ಲೂ ಕೂಡ ದೇವರನ್ನ ಅಲಂಕಾರ ಮಾಡ್ತಾರೆ. ಆ ಟೈಮಲ್ಲೂ ಕೂಡ ನೀವು ಈ ತರ ಆರಾಮ್ಸೆಗೆ.
ಸ್ಟ್ಯಾಂಡನ್ನಾಗಿ ಯೂಸ್ ಮಾಡ್ಕೋಬಹುದು. ನಿಮ್ಗೆ ಹೇಗೆ ಬೇಕು ಅನ್ಸುತ್ತೋ ಆ ರೀತಿಯಾಗಿ ಈ ಸ್ಟ್ಯಾಂಡ್ನ ನೀವು ಯೂಸ್ ಮಾಡ್ಕೋಬಹುದು ಫ್ರೆಂಡ್ಸ್. ಇದು ನಾನು ಕಷ್ಟಪಟ್ಟು <laughs> ಯೋಚನೆ ಮಾಡಿ ಥಿಂಕ್ ಮಾಡಿ ಪಾಪ ನಮಗೆ ಮಾಡ್ಕೊಡೋರ್ಗೆ ಹಿಂಸೆ ಕೊಟ್ಟು ಮಾಡಿಸ್ತಾ ಇದ್ದೀನಿ. ಯಾಕಂದ್ರೆ ಅವರು ಮೇಡಮ್ ಫುಲ್ ವೆಲ್ಡಿಂಗ್ ಮಾಡಿಸ್ಕೊಂಬಿಡಿ ಮೇಡಮ್, ಬೆಸ್ಟು, ಆರಾಮ್ಸಾಗಿ ಒಂದ್ ಕಡೆ ಇಟ್ಕೊಂಡ್ಬಿಡ್ಬೋದು ಅಂತ. ಬಟ್ ನನಗೇನಂದ್ರೆ ಈಗ ನನ್ಗೆ ಅದೇ ಆಗೋಗಿದೆ, ಮಾಡಿಸ್ಕೊಂಡ್ಬಿಟ್ಟಿದ್ದೀನಿ ಫುಲ್ ವೆಲ್ಡಿಂಗ್ ಮಾಡಿಸ್ಬಿಡು, ಅದು ಬರೀ ಹಬ್ಬಕ್ಕೆ ಮಾತ್ರ ಯೂಸ್ ಆಗುತ್ತೆ ಫ್ರೆಂಡ್ಸ್, ಇಲ್ಲಾಂದ್ರೆ ಏನಕ್ಕೂ ಯೂಸ್ ಆಗಲ್ಲ. ಅದಕ್ಕೋಸ್ಕರ ಇದನ್ನ ಸಪ್ರೇಟ್ ಮಾಡಿಸಿದೀನಿ. ನಿಮ್ಗೆ ಇಷ್ಟ ಇದ್ರೆ ಇದನ್ನ ಫಿಕ್ಸ್ ಮಾಡ್ಕೋಬೋದು, ಇಲ್ಲಾಂದ್ರೆ ತೆಗೆದಿಟ್ಬಿಟ್ಟು ಯೂಸ್ ಮಾಡ್ಕೋಬೋದು. ಫಿಕ್ಸ್ ಮಾಡೋದು ಕೂಡ ತುಂಬಾ ಈಸಿ. ಜಸ್ಟ್ ಇಲ್ಲಿ ನೋಡ್ಬೋದು, ಇಲ್ಲಿ ಸ್ಕ್ರೂ ಕೊಟ್ಟಿದ್ದಾರೆ. ಈ ಎರಡು ಸ್ಕ್ರೂ ಇದ್ರಲ್ಲೇ ಇರಲಿ, ಇದನ್ನ ರಿಮೂವ್ ಮಾಡಕ್ ಹೋಗ್ಬೇಡಿ. ಇದು ಇದು ಸ್ಪೇಸಸ್ಗೆ ನಿಮ್ಗೆ ಸ್ಪೇಸ್ ಇದಕ್ಕೂ ಮತ್ತೆ ಇದಕ್ಕೂ ಸ್ಪೇಸ್ ಬರಲಿ ಅನ್ನೋದಕ್ಕೆ ಅದು ಎಕ್ಸ್ಟ್ರಾ ಇದೆ. ಇಲ್ಲಿ ನೋಡಿ, ಈಗ ನೋಡ್ಬೋದು, ಇದನ್ನ ಜಸ್ಟ್ ಹಿಂಗ್ ಮೇಲಿಂದ ಮೇಲಿಂದ ಈ ರೀತಿ ಹಾಕಿ ಇಲ್ಲಿ ಏನ್ ಎರಡು ಹೋಲ್ ಕೊಟ್ಟಿದ್ದಾರೆ ಆ ಹೋಲಲ್ಲಿ ಇದನ್ನ ಫಿಕ್ಸ್ ಮಾಡ್ಕೊಳ್ಳೋದು. ಫಿಕ್ಸ್ ಮಾಡಿ ಇದಕ್ಕೆ ಈ ರೀತಿ ಸ್ಕ್ರೂಗಳು ಕೊಟ್ಟಿರ್ತಾರೆ, ಎರಡು ಸ್ಕ್ರೂ ಇರುತ್ತೆ. ಇದೇನಾದರೂ ಕಳೆದೋದ್ರೂ ನೀವು ನಿಮ್ಮ ನಿಯರ್ ಶಾಪಲ್ಲೂ ಕೂಡ ನೀವು ತೊಗೋಬೋದು ಈ ಸ್ಕ್ರೂಗಳನ್ನ. ಈ ಸ್ಕ್ರೂನ ಇದಕ್ಕೆ ಹಾಕೊಳ್ಳೋದು ಕಂಪ್ಲೀಟ್ ಇಷ್ಟೇ. ಈ ರೀತಿ ಟೈಟ್ ಮಾಡ್ಕೋಬೇಕು. ನೀವು ಕಟಿಂಗ್ ಪ್ಲೇಯರಲ್ಲಿ ನೀಟಾಗಿ ಟೈಟ್ ಮಾಡ್ಕೊಳ್ಳಿ. ಬಿಚ್ಚಬೇಕಾದ್ರೂ ಹಾಗೆ ಕಟಿಂಗ್ ಪ್ಲೇಯರಲ್ಲಿ ಇದನ್ನು ರಿಮೂವ್ ಮಾಡ್ಕೊಳ್ಳಿ, ಅವಾಗ ಟೈಟಾಗಿ ಕೂರುತ್ತೆ. ಈ ರೀತಿಯಾಗಿ ಈ ಒಂದು ಸ್ಕ್ರೂ ಏನು ಕೊಟ್ಟಿದ್ದಾರೆ ಅದನ್ನು ಟೈಟ್ ಮಾಡಿದ್ರೆ ಇದು ಕಂಪ್ಲೀಟ್ ಟೈಟ್ ಆಗುತ್ತೆ. ಆರಾಮ್ಸಾಗಿ ನೀವು ಇವಾಗ ಇದ್ರ ಮೇಲೆ ಲಕ್ಷ್ಮಿನ ಕೂರಿಸ್ಕೋಬೋದು. ಇದ್ರ ಮೇಲೆ ನೀವು ಬಿಂದಿಗೆ ಇಡಬೇಕು ಅಂದರೆ ಟ್ವೆಂಟಿ ಫೈವ್ ಇಂಚಸ್ ಬಿಂದಿಗೆನ ಇಟ್ಕೋಬೇಕಾಗತ್ತೆ. ಇದು ಸ್ಕೇಲಲ್ಲಿ ನಾನು ಒಳಗಡೆ ಸ್ಕೇಲ್ ಇಟ್ಟು ಮೇಲ್ಗಡೆ ಲೆಂತ್ವರೆಗೂ ಇಟ್ಟು ಹೇಳ್ತಾ ಇರೋದು. ಲಾಂಗ್ ಸ್ಕೇಲಲ್ಲಿ ಟ್ವೆಂಟಿ ಫೈವ್ ಇಂಚಸ್ ಈ ಒಂದು ಬಿಂದಿಗೆ ಮೆಜರ್ಮೆಂಟ್ ಬೇಕಾಗುತ್ತೆ. ನೀವು ಇದ್ರ ಮೇಲೆ ಇಲ್ಲಿ ಕೈ ಬರುತ್ತೆ, ಇಲ್ಲಿ ಕಾಲು ಬರುತ್ತೆ. ಕಂಪ್ಲೀಟ್ ನಾನು ಇದನ್ನ ಯಾವ ರೀತಿಯಾಗಿ ಸೀರೆ ಉಡ್ಸ್ಬೇಕು, ಈ ಸ್ಟ್ಯಾಂಡ್ನ ಬಳಸಿ ಹೇಗೆ ನಾನು ದೇವ್ರಿಗೆ ಅಲಂಕಾರ ಮಾಡಿದ್ದೆ ಎಲ್ಲನೂ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಲಿಂಕ್ ಕೊಟ್ಟಿರ್ತೀನಿ, ಅದನ್ನ ಚೆಕ್ ಮಾಡಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅವಾಗ ನಿಮ್ಗೊಂದು ಐಡಿಯಾ ಬರುತ್ತೆ. ಹಾಗೆ ಈ ಒಂದು ಸ್ಟ್ಯಾಂಡ್ ರೇಟ್ ಎಷ್ಟು ಅಂತ ಸುಮಾರು ಜನ ಕೇಳ್ತೀರಾ. ಅವ್ರಿಗೆಲ್ಲರಿಗೂ ನಾನು ಹೇಳೋದೇನು ಅಂದರೆ, all over Karnataka friends, all over Karnataka ನೀವು ಎಲ್ಲೇ ಇರಿ ಹೇಗೆ ಇರಿ, ಎರಡೂವರೆ ಸಾವಿರ ರೂಪಾಯಿ ಈ ಒಂದು stand, two thousand five hundred rupees with courier charge ಸೇರಿಸಿನೇ ನಾನು ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ. ನಾವಿರೋದು ಪದ್ಮನಾಭ ನಗರ. ಪದ್ಮನಾಭ ನಗರಿಂದ ಸುಮಾರು ಒಂದು ಹದಿನೈದು ಕಿಲೋಮೀಟ್ರು ನೀವು ಎಲ್ಲೇ ಇದ್ರೂ ಕೂಡ ನಾನು ಒನ್ ಡೇ ಅಲ್ಲಿ ಸರ್ವಿಸ್ನ ಕೊಡ್ತೀನಿ. ಜೊತೆಗೆ ಇನ್ನೂ ಒಂದು ಮೆನ್ಷನ್ ಮಾಡಬೇಕು, ಏನಪ್ಪ ಅಂತಂದರೆ ನೀವು ಫಸ್ಟು ಅಮೌಂಟ್ನ ಪೇ ಮಾಡಿ ಬುಕ್ಕಿಂಗ್ ಮಾಡ್ಕೊಂಡಿದ ನಂತರ ನಾನು ನೆಕ್ಸ್ಟು ಇದನ್ನು ಆರ್ಡ್ರ್ ಕೊಟ್ಟು ರೆಡಿ ಮಾಡಿಸಿ ನಿಮ್ಮ ಮನೆಗೆ ಕಳಿಸೋದಕ್ಕೆ ಕಳಿಸೋಷ್ಟರಲ್ಲಿ minimum seven to eight days, ಏಳರಿಂದ ಎಂಟು ದಿನ ಅಥವಾ ಒಂದು ಎರಡು ದಿನ ಎಕ್ಸ್ಟ್ರಾ ಆಗ್ಬೋದು. ಒಟ್ಟಿನಲ್ಲಿ ಹತ್ತು ದಿನದಲ್ಲಿ ನಿಮ್ಮ ಮನೆಗೆ ನಾವು ತಲುಪಿಸ್ತೀವಿ. ಆಲ್ ಓವರ್ ನಾನು ಹೇಳಿದ್ದು ಕರ್ನಾಟಕದಲ್ಲಿ ಮಾತ್ರ ಎರಡೂವರೆ ಸಾವಿರ ರೂಪಾಯಿ ಈ ಒಂದು ಸ್ಟ್ಯಾಂಡ್. ನೀವು ಕರ್ನಾಟಕದಿಂದ ಹೊರಗಡೆ ಯಾರಾದರೂ ಆರ್ಡರ್ ಮಾಡ್ತೀರಿ ಅನ್ನೋ ಅನ್ನೋದಾದರೆ ಅವರು ಕೊರಿಯರ್ ಎಷ್ಟಿರುತ್ತೆ ಚಾರ್ಜ್ನ ನಾನು ವಿಚಾರಿಸ್ಬಿಟ್ಟು ಎಕ್ಸ್ಟ್ರಾ ನೀವು ಅಪ್ಪಿನ ಅಮೌಂಟ್ನ ಪೇ ಮಾಡಬೇಕಾಗುತ್ತೆ. ಇದಿಷ್ಟು ನನ್ನ ಒಂದು ಕಡೆಯಿಂದ, SiRi MaNe ಕಡೆಯಿಂದ ಒಂದು ಮಾಹಿತಿ. ಜೊತೆಗೆ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗೋ ರೀತಿ ಒಂದು ಸ್ಟ್ಯಾಂಡ್ ಅಂತ ಹೇಳ್ಬೋದು. ನೀವು ಹತ್ರದಲ್ಲಿ ನೋಡ್ಬೋದು ಇದು ಥಿಕ್ನೆಸ್ ಎಲ್ಲ ಯಾವ ರೀತಿಯಾಗಿದೆ ಅಂತ ಹೇಳಿ. ಕಂಪ್ಲೀಟ್ ತುಂಬಾ ಗಟ್ಟಿ ಇರುವಂತಹ ಥಿಕ್ನೆಸ್ ಕೊಡ್ಸಿರುವಂಥದ್ದು, ತುಂಬ ಸ್ಟ್ರಾಂಗ್ ಆಗಿದೆ. ಇದು ಅಷ್ಟೇ, ಇದು ಅಷ್ಟೇ, ಎಲ್ಲನೂ ಕಂಬಿಗಳು ಫುಲ್ಲು ಸ್ಟ್ರಾಂಗ್ ಆಗಿ ತಿಕ್ಕಾಗಿ ಹೇಳಿ ಮಾಡಿಸಿರುವಂಥದ್ದು. ಯಾರಿಗೆಲ್ಲ ಬೇಕು ನನ್ನ ಒಂದು ವಾಟ್ಸಪ್ ನಂಬರ್ನ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಚೆಕ್ ಮಾಡಿ ನೀವು ವಾಟ್ಸಪ್ಗೆ ಡಿ ಎಮ್ ಮಾಡಿ. ಆದಷ್ಟು ಎಲ್ಲ ಇನ್ಫಾರ್ಮೇಷನ್ಸ್ ಕೊಟ್ಟಿದ್ದೀನಿ. ಕಾಲ್ ಮಾಡಿ ನೀವು ತಿಳ್ಕೊಳ್ಳೋಷ್ಟು ಏನೂ ಇರೋದಿಲ್ಲ ಅನ್ಕೊತೀನಿ. ಬಟ್ ಆದರೂ ಏನಾದರೂ ನಿಮಗೆ ಕನ್ಫ್ಯೂಷನ್ಸ್ ಇದ್ದಲ್ಲಿ ಕಾಲ್ ಮಾಡಿ, ನಾನು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದಿಷ್ಟು varamahalakshmi ಹಬ್ಬಕ್ಕೆ ಈ ವರ್ಷದ ನನ್ನ ಒಂದು ಕೊಡುಗೆ ಅಂತ ಹೇಳ್ಬೋದು. ನಿಮ್ಗೇನಾದರೂ ಇಷ್ಟ ಆದರೆ ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿಗೆ ಈ ವ್ಲಾಗ್ನ ಕೂಡ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ, bye friends, thank you so much for watching. Bye bye.